Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಸೂಪರ್ ಆದಂತಹ ಒಂದು ವೀಡಿಯೋಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ಅದು ಯಾವುದು ಅಂತ ನೀವು ಕೇಳೋದಾದರೆ, ಆಲ್ರೆಡಿ ನೀವು ತಮ್ಮನಿಂದ ನೋಡಿಕೊಂಡು ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಹೌದು ಫ್ರೆಂಡ್ಸ್, ನಾನು ಇವತ್ತು ಒಂದು money saving tips ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಫಸ್ಟು ಹೌದು ಫ್ರೆಂಡ್ಸ್, ಇವತ್ತು ನಾನು ಒಂದು ಮನಿ ಸೇವಿಂಗ್ ಟಿಪ್ಸ್ನ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಸಾಮಾನ್ಯವಾಗಿ ನಮ್ಮ ಗೃಹಿಣಿಯರು ಅಂದರೆ ನಮ್ಮ ಮನೆಯಲ್ಲಿ ಹೊರಗಡೆ ಎಲ್ಲೂ ಜಾಬ್ ಹೋಗ್ದೇ ಮನೇಲೇ ಇರುವಂತಹ ಗೃಹಿಣಿಯರಾಗಿರ್ಬೋದು, ಇಲ್ಲ ಹೊರಗಡೆ ಹೋಗಿ ಜಾಬ್ ಮಾಡ್ತಾ ಇರುವಂತಹ ಲೇಡೀಸ್ ಆಗಿರ್ಬೋದು, ಇಲ್ಲ ಜೆಂಟ್ಸ್ಗಳಾಗಿರ್ಬೋದು, ಯಾರು ಬೇಕಾದರೂ ಆಗಿರ್ಬೋದು, ತುಂಬ ಈಸಿಯಾಗಿ ಹಣ ನಾವು ಸೇವ್ ಮಾಡ್ಕೋಬೋದು. ಆದರೆ ನಮಗೆ ಅದು ಅದ್ರ ಬಗ್ಗೆ ಕೆಲವೊಂದು ಟೆಕ್ನಿಕ್ಗಳು ಗೊತ್ತಿದ್ದರೆ ಮಾತ್ರ ನಾವು ತುಂಬ ಈಸಿಯಾಗಿ ನಾವು ಹಣನ ಸೇವ್ ಮಾಡ್ಕೊಳಕ್ಕಾಗೋದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವಾಗ ಸಾಮಾನ್ಯವಾಗಿ ಈಗ ನಮ್ಮ ಲೇಡೀಸ್ಗಳು ಕೆಲವರು ಅಂತಂದರೆ ಕೆಲವರು ಆಲ್ರೆಡಿ ಅಂದರೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ಮತ್ತು ನಮ್ಮ ಮೈಂಡ್ ಸೆಟ್ಟಿಂದ ಆಲ್ರೆಡಿ ಕೆಲವರು ಸೇವಿಂಗ್ ಮಾಡ್ತಾ ಇರ್ತಾರೆ. ಆದರೆ ಇನ್ನು ಕೆಲವ್ರಿಗೆ ಹಣ ಸೇವ್ ಮಾಡಬೇಕು ಅಂತ ಒಂದು ಆಸೆ ಇರುತ್ತೆ. ಆಸೆ ಇದ್ರೂ ಸಹ ಏನೆಲ್ಲ ಪ್ರಯತ್ನ ಮಾಡಿದ್ರೂ ಸಹ ಅವರು ಹಣನ ಸೇವ್ ಮಾಡೋಕ್ಕೆ ಆಗೋದೇ ಇಲ್ಲ. ಅಂದರೆ ಕೆಲವೊಂದು ಟೆಕ್ನಿಕ್ಗಳು ಗೊತ್ತಿರುತ್ತೆ, ಇನ್ನೂ ಒಂದು ಕೆಲವು ಟೆಕ್ನಿಕ್ಗಳು ಅವ್ರಿಗೆ ಗೊತ್ತಿರೋದ ಕಾರಣದಿಂದಾಗಿ ಅವರು ಸೇವ್ ಮಾಡೋಕ್ಕೆ ಅಂದರೆ ಮಾಡ್ಬೇಕು, ಸೇವ್ ಮಾಡಬೇಕು ಅಂತ ಅಂದ್ಕೊಂಡ್ರು ಸಹ ಸೇವ್ ಮಾಡೋಕ್ಕಾಗಲ್ಲ. ಅನ್ ಅಂಥವ್ರಿಗೋಸ್ಕರ ನಾನು ಇವತ್ತು ಒಂದು ಸೂಪರ್ ಆದಂತಹ money saving tips ಗಳನ್ನ ಯಾವ್ಯಾವ ಮೆಥಡಿಂದ ನಾವು ಮನಿ ಸೇವಿಂಗ್ನ ಮಾಡ್ಕೋಬೋದು ಅನ್ನೋ ಒಂದು ಟಾಪಿಕ್ನ ನಾನು ನಿಮಗೋಸ್ಕರ ನಾನು ಇವತ್ತು ತಂದಿದ್ದೀನಿ. ಆದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈಗ ನಾವು ಮನಿ ಸೇವಿಂಗ್ ಮಾಡಿಕೊಂಡು ನಾವು ಯಾವ ರೀತಿ ಮನಿ ಸೇವಿಂಗ್ನ ಮಾಡ್ಕೋಬೋದು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಪ್ರಕಾರವಾಗಿ ನಾನು ನಿಮಗೆ ಕೆಲವೊಂದು ಮೆಥಡ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಮೊದಲನೇ ಸ್ಟೆಪ್ಪಲ್ಲಿ ಬಂದು ಹಾಂ ಫ್ರೆಂಡ್ಸ್, ಮೊದಲನೇ ಸ್ಟೆಪ್ಪಲ್ಲಿ ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ನಮ್ಮ ಗುಮ್ಮ ಗೃಹಿಣಿಯರು ಮನೆಯಲ್ಲಿರುವಂತಹ ಲೇಡೀಸ್ಗಳಾಗಿರ್ಬೋದು, ಇಲ್ಲ ಹೊರಗಡೆ ಹೋಗಿ ದುಡಿಯೋಂಥ ಲೇಡೀಸ್ಗಳಾಗಿರ್ಬೋದು, ಇಲ್ಲ ಮನೆಯಲ್ಲಿರುವಂತಹ ಯಜಮಾನ ಅಂತ ಅಂದರೆ ಮನೆ ಮೇಂಟೈನೆಲ್ಲ ಮಾಡಿಕೊಂಡು ಹೊರಗಡೆ ಹೋಗಿ ದುಡ್ಡು ತಂದುಕೊಡ್ತಾ ಇರುವಂತಹ ಗಂಡಸ್ರುಗಳಿಗೂ ಸಹ ನಾನು, ಅಂದರೆ ಲೇಡೀಸ್ ಮತ್ತು ಜೆಂಟ್ಸು ಇಬ್ರಿಗೂ ಸಹ ನಾನು ಹೇಳ್ತಾ ಇದ್ದೀನಿ, ಒಬ್ರಿಗೆ ಅಂತ ಏನಲ್ಲ. ಒಟ್ಟಿನಲ್ಲಿ ಮನೇಲಿರುವಂಥವ್ರಿಗೂ ಲೇಡೀಸ್ಗಳಾಗಿರ್ಬೋದು, ಇಲ್ಲ ಹೊರಗಡೆ ಹೋಗಿ ದುಡಿಯುವಂಥವ್ರು ಆಗಿರ್ಬೋದು, ಇಬ್ಬರೂ ಸಹ ಈಗ ತಿಂಗಳಾಯಿತು ಅಂತ ಅಂದರೆ ಸ್ಯಾಲ್ರಿ ಬರುತ್ತೆ. ಈ ಸ್ಯಾಲ್ರಿನ ನಾವು ತಗೊಂಡು ಒಂದು ಲಿಮಿಟಲ್ಲಿ ನಾವು ಯೂಸ್ ಮಾಡ್ಕೋಬೇಕು. ಅಂದರೆ ಲಿಮಿಟ್ ಅಂತ ಹೇಳಿದ್ರೆ ಒಂದು ಚಾರ್ಟ್ ಮುಖಾಂತರವಾದರೂ ಆಗಲಿ, ಇಲ್ಲ ಒಂದು ಅಂದರೆ ಈಗ ಮಂತ್ಲಿ ಸ್ಯಾಲ್ರಿ ತಗೊಂಡ ತಕ್ಷಣ ನಾವು ಅದಕ್ಕೆ ಇದಕ್ಕೆ ಅಂತ ನಾವು ಖರ್ಚು ಮಾಡ್ದೇ ಒಂದು ಒಂದು ಲೆಕ್ಕ ಇಟ್ಕೊಂಡು ಅದರಲ್ಲಿ ಬರ್ಕೊಂಡು ನಾವು ಪ್ರತಿಯೊಂದನ್ನು ಸಹ ಅದಕ್ಕಿಷ್ಟು ಇದಕ್ಕಷ್ಟು, ಆ ಸ್ಕೂಲ್ ಫೀಸ್ಗಾಗಿರ್ಬೋದು, ಮನೆ ಮೇಂಟೆನೆನ್ಸ್ಗಾಗಿರ್ಬೋದು, ಇಲ್ಲ ಅದಕ್ಕಾದ್ರೂ ಆಗಿರ್ಬೋದು ಅಂತ ಹೇಳಿ ಪ್ರತಿಯೊಂದನ್ನು ಬರೆದಿಟ್ಕೊಂಡು ನಾವು ಮನಿ ಸೇವಿಂಗ್ನ ಮಾಡೋದ್ರಿಂದ, ಅಂದರೆ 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 ಅಮೌಂಟ್ನ ಖರ್ಚು ಮಾಡಿ ಉಳಿದಂತಹ ಅಮೌಂಟ್ನ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟ್ನೇ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಈಗ ಇನ್ನೊಂದು ಏನಂತ ಹೇಳಿದ್ರೆ, ಈಗ ಮನಿ ಸೇವಿಂಗ್ ಮಾಡಬೇಕು ಅಂತ ಆಸೆ ಇರುತ್ತೆ ಲೇಡೀಸ್ಗಳಿಗೆ, ಆದರೆ ಮನಿ ಸೇವಿಂಗ್ ಮಾಡೋಕ್ಕಾಗಲ್ಲ. ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಸುಮ್ಮ ಸುಮ್ಮನೆ ಹಣ ಸುಮ್ಮ ಸುಮ್ಮನೆ ವೇಸ್ಟಾಗಿ ನಾವು ಹಣನ ಖರ್ಚು ಮಾಡೋಕ್ಕೆ ಹೋಗ್ಬಾರ್ದು. ಈಗ ಮನೆಯಲ್ಲಿ ಅಂದರೆ ಎಕ್ಸಾಂಪಲ್ ಹೇಳ್ತೀನಿ ಫ್ರೆಂಡ್ಸ್, ಈಗ ಮನೆಯಲ್ಲಿ ಈಗ ನನ್ನ ಹಸ್ಬೆಂಡೇ ನನಗೆ ಸ್ಯಾಲ್ರಿ ತಂದು ಕೊಡ್ತಾರೆ ಕೈಗೆ ಅಂತ ಅಂದಾಗ ನಾನು ಅದನ್ನು ಲಿಮಿಟಲ್ಲಿ ಇಟ್ಕೊಂಡು ಖರ್ಚು ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ನಾನು ಹೊರಗಡೆ ಎಲ್ಲ ಹೋಗ್ತೀವಿ, ಹೊರಗಡೆ ಹೋದಾಗ ಒಂದು ಡ್ರೆಸ್ ಆದರೂ ನೋಡ್ತೀವಿ, ಇಲ್ಲ ಮನೆ ಹತ್ರ ಯಾವ್ದಾದ್ರು ಬಂದಂತಹ ಒಂದು ಡ್ರೆಸ್ ಆಗಿರ್ಬೋದು, ಇಲ್ಲ ಬೇರೆ ಐಟಮ್ಸ್ಗಳಾಗಿರ್ಬೋದು, ಇಂಥದಕ್ಕೆಲ್ಲ ನಾವು ಸುಮ್ಮನೆ ದುಡ್ಡನ್ನ ಹಾಕಿ ಸುಮ್ಮನೆ ಅದನ್ನೆಲ್ಲ ಕೊಂಡ್ಕೊಂಡು ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡೋದ್ರ ಬದಲು ಆ ಅಮೌಂಟು ನಾವು ಸುಮ್ಮ ಸುಮ್ಮನೆ ವೇಸ್ಟ್ ಮಾಡಿ ಹಾಳು ಮಾ ಹಾಳು ಮಾಡ್ದೇ ಆ ಅಮೌಂಟ್ನ ಒಂದು ಕಡೆ ಸೇವ್ ಸೇವ್ ಮಾಡಿ ಇಟ್ಕೋಬೋದಲ್ವ. ಹಾಗಾಗಿ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಸಾಮಾನ್ಯವಾಗಿ ಜೆಂಟ್ಸ್ಗಳು ಎಲ್ಲರೂ ಒಂದೇ ಥರ ಇರಲ್ಲ, ಕೆಲವರು ಖರ್ಚು ಮಾಡ್ತಾರೆ, ಕೆಲವರು ಖರ್ಚು ಮಾಡಲ್ಲ. ಆದರೆ ಜೆಂಟ್ಸ್ನ ಬಿಟ್ಟಾಕಿ, ಯಾಕೆಂದರೆ ಅವರು ಮನೆ ಮೇಂಟೆನೆನ್ಸ್ನ ಅವ್ರು ನಡೆಸ್ತಾ ಇರ್ತಾರಲ್ವ, ಹಾಗಾಗಿ ಅವರು ಇಷ್ಟ ಬಂದಂತೆ ಮಾಡ್ತಾರೆ. ಆದರೆ ನಾವು ಮನೇಲಿರುವಂತಹ ಹೆಣ್ಮಕ್ಳು ಅಂದರೆ ಲೇಡೀಸ್ಗಳಾಗಿ ಸ್ವಲ್ಪ ತಲೆ ಉಪಯೋಗಿಸಿ ಆದಷ್ಟು ಖರ್ಚನ್ನ ಕಡಿಮೆ ಮಾಡಿ ನಮ್ಮ ಹಸ್ಬೆಂಡ್ಗಳಿಗೂ ಸಹ ನಾವು ತಿಳುವಳಿಕೆ ಹೇಳ್ಕೊಂಡು ಹೇಳ್ ಹೇಳ್ಬೇಕಾಗುತ್ತೆ. ಏನಂತ ಹೇಳಿದ್ರೆ, ನೀವು ಅಂದರೆ ಹಸ್ಬೆಂಡು ಜಾಸ್ತಿ ಅಮೌಂಟ್ನ ಖರ್ಚು ಮಾಡೋರಾದರೆ ನೀವು ಯಾಕೆ ಇಷ್ಟು ಖರ್ಚು ಮಾಡ್ತೀರಾ, ಇಷ್ಟು ಖರ್ಚು ಮಾಡೋಕ್ಕೆ ಹೋಗಬೇಡಿ ಅಂತ ತಿಳುವಳಿಕೆ ಹೇಳ್ಕೊಂಡು, ತಿಳುವಳಿಕೆ ಅಂದರೆ ಪ್ರತಿಯೊಬ್ಬರು ಕೇಳೇ ಕೇಳ್ತಾರೆ ಈಗಿನ ಕಾಲದಲ್ಲಿ. ಹಾಗಾಗಿ ಅವ್ರಿಗೂ ಸ್ವಲ್ಪ ಬುದ್ಧಿ ಹೇಳ್ಕೊಂಡು ಇದೇ ಅಮೌಂಟನ್ನ ನಾವು ಈಗ ಖರ್ಚು ವೇಸ್ಟಾಗಿ ಖರ್ಚು ಮಾಡ್ದಲೆ ಅದೇ ಅಮೌಂಟ್ನ ನಾವು ಸೇವ್ ಮಾಡಿ ಇಟ್ಕೊಂಡು ನಾವು ಒಂದು ಅಮೌಂಟ್ನ ದೊಡ್ಡ ಅಮೌಂಟಾಗಿ ಮಾಡಿಕೊಂಡು ಅದರಿಂದ ಏನಾದರೂ ಒಂದು ಮಾಡ್ಬೋದಲ್ವ. ಸುಮ್ಮನೆ ವೇಸ್ಟ್ ವೇಸ್ಟಾಗಿ ಖರ್ಚು ಮಾಡಿಕೊಂಡು ಈಗ ಹೊರಗಡೆ ಎಲ್ಲ ಹೋಗ್ತೀವಿ, ಹೊರಗಡೆ ಹೋಗಿ ಶಾಪಿಂಗ್ ಎಲ್ಲ ಮಾಡ್ತೀವಿ, ಸುಮ್ಮನೆ ಅಸ ಅಸಸರಿಯಾಗಿ ವೇಸ್ಟೆಲ್ಲ ಅಮೌಂಟ್ನ ಖರ್ಚು ಮಾಡ್ತೀವಿ. ಈ ಥರ ಎಲ್ಲ ಮಾಡೋದ್ರ ಬದಲು ಅದನ್ನೇ ಅಮೌಂಟ್ನ ನಾವು ತಿಂಗಳಾಯ್ತು ಅಂದರೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಮೌಂಟ್ ಕಟ್ಟಬೇಕು ಅದಕ್ಕೆಲ್ಲ ಕಟ್ಟಾದಮೇಲೆ ಉಳಿದಂತಹ ಅಮೌಂಟ್ನ ನಾವು ಒಂದು ಸೇವ್ ಮಾಡಿ ಇಟ್ಕೊಳ್ಳೋದ್ರಿಂದ ಒಂದು ದೊಡ್ಡ ಅಮೌಂಟ್ನೇ ನೋಡ್ಬೋದು ಅಂತ ಮೊದಲನೇ ಸ್ಟೆಪ್ಪಲ್ಲಿ ನೋಡಿ ಹೇಳ್ಬೋ ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಎರಡನೇ ಸ್ಟೆಪ್ಪಲ್ಲಿ ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಎರಡನೇ ಸ್ಟೆಪ್ಪಲ್ಲಿ ಏನಂತ ಹೇಳಿದ್ರೆ, ಈಗ ನಾವು ಈಗ ಎಲ್ಲರೂ ಸಾಮಾನ್ಯವಾಗಿ ಸ್ವಂತ ಮನೇಲೇ ಇರಲ್ಲ, ಬಾಡಿಗೆ ಮನೇಲಿ ಇರೋರು ಸಹ ಇರ್ತಾರೆ, ಸ್ವಂತ ಮನೇಲಿ ಇರೋರು ಸಹ ಇರ್ತಾರೆ. ಈಗ ಬಾಡಿಗೆ ಮನೇಲಿ ಇರೋರಿಗೆ ನಾನು ಹೇಳೋದಾದರೆ, ಈಗ ನಾವು ತುಂಬ ಜಾಸ್ತಿ ಇರುವಂತಹ ಬಾಡಿಗೆ ಮನೆಗಳನ್ನ ಮಾಡಿಕೊಂಡು ನಾವು ಸುಮ್ಮನೆ ಅವ್ರಿಗೆ ಸುಮ್ಮನೆ ವೇಸ್ಟಾಗಿ ನಾವು ಅವ್ರ ಮನೇಲಿ ಇದ್ದೀವಲ್ವ, ಹಾಗಾಗಿ ಬಾಡಿಗೆ ಕಟ್ಟಲೇಬೇಕಲ್ವ. ಹಾಗಾಗಿ ಅಂದರೆ ಎಕ್ಸಾಂಪಲು ಈಗ ಒಂದು ಹತ್ತು ಸಾವಿರ ಇರುವಂತಹ ಮನೆ ಅಂದರೆ ಈಗ ಸಾಮಾನ್ಯವಾಗಿ ಎಲ್ಲ ಮನೆಗಳಿಗೂ ಒಂದು ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಆ ಥರ ಇದ್ದೇ ಇರುತ್ತೆ. ಆ ಥರ ಒಂದು ಆರು ಸಾವಿರ ಏಳು ಸಾವಿರ ಇರುವಂತಹ ಮನೆಗಳನ್ನೇ ಮಾಡಿಕೊಂಡು ನೀವು ಅದರಲ್ಲಿ ನೀವು ವಾಸ ಮಾಡ್ಬೋದು. ಅಂದರೆ ಆದಷ್ಟು ನೀವು ಈಗ ಹತ್ತು ಸಾವಿರ ಇರುತ್ತೆ, ಮತ್ತು ಹದಿನೈದು ಸಾವಿರ ಇರುತ್ತೆ, ಇಪ್ಪತ್ತು ಸಾವಿರನೂ ಇರುತ್ತೆ. ಹಾಗಾಗಿ ನೀವು ಒಂದು ಕಡಿಮೆ ಬಜೆಟ್ ಅಲ್ಲಿರುವಂತಹ ಮನೆಗಳನ್ನೇ ಮಾಡಿಕೊಂಡ್ರು ಅಂದರೆ ಅದರಲ್ಲೂ ಚೆನ್ನಾಗಿರುವಂಥ ಸೌಕರ್ಯಗಳು ಈಗಿನ ಕಾಲದಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಆರು ಸಾವಿರ ಆಗಿರ್ಬೋದು, ಇಲ್ಲ ಏಳು ಸಾವಿರ ಆಗಿರ್ಬೋದು, ಇಲ್ಲ ಒಂದು ಎಂಟು ಸಾವಿರ ಆದರೂ ಪರವಾಗಿಲ್ಲ, ಒಂದು ಎಂಟು ಸಾವಿರ ಆಗಿರ್ಬೋದು. ಈ ರೀತಿ ಮನೆಗಳಲ್ಲಿ ನೀವು ವಾಸ ಮಾಡ್ಕೊಂಡು ಹೋಗೋದ್ರಿಂದ ನೀವು ಆದಷ್ಟು ದುಡ್ಡನ್ನು ಸಹ ಉಳಿಸ್ಬೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ, ಈಗ ನಾನು ಒಂದು ಎಕ್ಸಾಮ್ ಕೊಡ್ ಎಕ್ಸಾಂಪಲ್ ಕೊಡ್ತೀನಿ ಫ್ರೆಂಡ್ಸ್. ಅದೇನಂತ ಹೇಳಿದ್ರೆ, ಈಗ ನನ್ನ ಫ್ರೆಂಡೇ ಒಬ್ಬರಿದ್ದಾರೆ. ಈಗ ನನ್ನ ಫ್ರೆಂಡು ಅವರು ಆಲ್ರೆಡಿ ಅವರು ಬಾಡಿಗೆ ಮನೇಲೇ ಇದ್ದರು. ಅವರು ಬಾಡಿಗೆ ಮನೇಲಿ ಇದ್ಕೊಂಡು ಅವರು ಒಂದು ಚಿಕ್ಕದಾದಂಥ ಮನೇಲೇ ಇದ್ದರು. ಅವ್ರ ಫ್ರೆಂಡ್ ಯಾರೋ ಒಬ್ಬರು ಒಂದು ಇಪ್ಪತ್ತು ಸಾವಿರ, ಹದಿನೈದು ಸಾವಿರನೋ ಇಪ್ಪತ್ತು ಸಾವಿರನೋ ಇರ್ಬೋದು, ನನಗೂ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ನಂಗೆ ಗೊತ್ತಿರೋಷ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಬಾಡಿಗೆ ಮನೆ ಆಗಿರ್ಬೋದು. ಅದಕ್ಕೆ ನಾವು ಅದಕ್ಕೆ ಅವರೇ ಅವರು ಒಂದು ಹದಿನೈದು ಇಪ್ಪತ್ತು ಸಾವಿರ ಅಂತಲೇ ಅಂದ್ಕೊಳ್ಳಿ. ಇಪ್ಪತ್ತು ಸಾವಿರ ಇರುವಂತಹ ಮನೆಗೆ ಅವರು ಬಾಡಿಗೆಗೆ ಅಂತ ಹೋದ್ರಂತೆ. ಅಂದರೆ ಅದು ಅವರವರ ಅನುಕೂಲಕ್ಕೆ ತಕ್ಕಂತೆ, ಅಂದರೆ ಅವ್ರ ಸ್ಯಾಲ್ರಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಅವರು ಇಪ್ಪತ್ತು ಸಾವಿರ ಇರುವಂತಹ ಬಾಡಿಗೆ ಮನೆ ಮಾಡ್ಕೊಂಡು ಹೋದ್ರೂ ಅವ್ರು ತಾನೇ ಅಲ್ಲಿರೋದು, ಅವ್ರು ತಾನೇ ಮೇಂಟೈನ್ ಮಾಡೋದು, ಅವ್ರು ತಾನೇ ಕಟ್ಟೋದು. ಹಾಗಾಗಿ ಅದನ್ನು ನೋಡಿ ನನ್ನ ಫ್ರೆಂಡ್ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನನ್ನ ಫ್ರೆಂಡು ಇಷ್ಟು ದೊಡ್ಡ ಮನೆ ಮಾಡಿಕೊಂಡು ಇಷ್ಟು ದೊಡ್ಡ ಅಮೌಂಟ್ನ ಕಟ್ತಾ ಇದ್ದಾರೆ, ಅಷ್ಟು ಚೆನ್ನಾಗಿರೋ ಮನೇಲಿ ವಾಸ ಮಾಡ್ತಾ ಇದ್ದಾರೆ, ನಾವು ಹಾಗೆ ಇರಬೇಕು ಅಂತ ಹೇಳಿ ಅವಳು ಏನು ಮಾಡಿದ್ದಾಳೆ, ನನ್ನ ಹಸ್ಬೆಂಡಿಗೆ ತುಂಬ ಫೋರ್ಸಾಗಿ ಒತ್ತಾಯ ಮಾಡಿ ಒಪ್ಪಿಸಿ ಅವಳು ಸಹ ಅದೇ ರೀತಿ ಇರುವಂಥ ಮನೇನ, ಅಂದರೆ ಇಪ್ಪತ್ತು ಸಾವಿರ ಇರುವಂಥ ಮನೆಗೆ ಹೋಗಿದ್ದಾರೆ. ಆ ಥರ ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ, ಅವರವರ ಬಜೆಟಿಗೆ ತಕ್ಕಂತೆ ಅವರು ಮನೆ ಮನೇನ ಮಾಡ್ಕೊಂಡು ಹೋಗೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ, ಈಗ ನನ್ನ ಫ್ರೆಂಡ್ಗೆ ಹೇಳ್ತಾ ಇದ್ದೀನಿ. ನನ್ನ ಫ್ರೆಂಡಿಗೆ ಅವರ ಹಸ್ಬೆಂಡ್ಗೆ ಒಪ್ಪಿಸಿ ಹಠ ಮಾಡಿ ಅವ್ಳ ಫ್ರೆಂಡ್ ಯಾರೋ ಒಬ್ಬರು ಮನೆ ಮಾಡ್ಕೊಂಡು ಹೋದ್ರು ಅಂತೇಳಿ ಇವರು ಮನೆ ಮಾಡ್ಕೊಂಡು ಹೋದರೆ, ಅವ್ರ ಬಜೆಟ್ ಅಂದರೆ ಅವ್ರ ಸ್ಯಾಲ್ರಿ ಚೆನ್ನಾಗಿದೆ, ಹಾಗಾಗಿ ಮಾಡ್ಕೊಂಡು ಹೋದರು. ಆದರೆ ಇವಳು ಆ ಥರ ಮಾಡಿದ್ದು ತಪ್ಪಲ್ವಾ? ಇವರು ಆ ಥರ ಮಾಡೋದ್ರ ಬದಲು ಈಗ ಇವ್ರು ಇವರೇನೋ ಆ ನನ್ನ ಫ್ರೆಂಡೇನೋ ಆ ಥರ ಅಂದರೆ ಅವ್ರ ಹಸ್ಬೆಂಡ್ಗೆ ಒಪ್ಪಿಸಿ ಹೋಗಿ ಮನೆ ಮಾಡ್ಕೊಂಡು ಹೋದರು. ಆದರೆ ಅಲ್ಲಿ ಹೋದ ಮೇಲೆ ಸ್ಟಾರ್ಟಿಂಗ್ ಚೆನ್ನಾಗಿರುತ್ತೆ, ಆಮೇಲೆ ಸುಮ್ಮನೆ ನಾವು ಅವ್ರು ಅವ್ರು ಅವ್ರಾಗವ್ರನ್ನೇ ಪ್ರಾಬ್ಲಮ್ ಸಿಗಾಕೋತಾರೆ. ಈ ಕಡೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಸುಮ್ಮನೆ ಮನೇಲಿರೋದು, ಈ ರೀತಿ ಎಲ್ಲ ಸುಮ್ಮನೆ ಪ್ರಾಬ್ಲಮ್ ಸಿಗಾಕೋತಾರಲ್ವ. ಹಾಗಾಗಿ ಈ ಥರ ತಪ್ಪುಗಳನ್ನ ಮಾಡ್ದೇ ಅದ್ರ ಬದಲಾಗಿ ಹಾಂ ನನ್ನ ಫ್ರೆಂಡ್ ಈ ರೀತಿನ ತಲೆ ಉಪಯೋಗಿಸಿ ಮಾಡ್ಬೋದಾಗಿತ್ತು. ಈಗ ಅವ್ರ ಫ್ರೆಂಡ್ ಯಾರೋ ಒಬ್ಬರು ಇಪ್ಪತ್ತು ಸಾವಿರ ಇರುವಂಥ ಮನೆಗಳನ್ನ ಮಾಡ್ಕೊಂಡು ಹೋದರು ಅಂತ ಹೇಳಿ ಇವಳು ಆ ಥರ ಮಾಡ್ಕೊಂಡು ಹೋಗೋದ್ರ ಬದಲು ಅದೇ ಅಮೌಂಟ್ನ ಇವಳು ಸೇವ್ ಮಾಡಿ ಇಟ್ಕೊಂಡು ಆ ದುಡ್ಡನ್ನೇ ತೊಗೊಂಡೋಗಿ ಒಂದು ಸೈಟ್ಗಾದರೂ ಆಗಿರ್ಬೋದು, ಇಲ್ಲ ಒಂದು ಮನೆ ಕಟ್ಟೋದ್ರ ಆಗಿರ್ಬೋದು ಹಾಕೋದ್ರಿಂದ ಒಂದು ಸ್ವಂತ ಮನೇಲೇ ವಾಸ ಮಾಡುವಂತಹ ಒಂದು ಚಾನ್ಸಸ್ ಸಿಗಲ್ವ? ಹೌದು ಫ್ರೆಂಡ್ಸ್. ಹಾಗಾಗಿ ನಮ್ಮ ಹೆಣ್ಮಕ್ಳು ಆದಷ್ಟು ನಾವು ತಲೆನ ಉಪಯೋಗಿಸಿ ನಾವು ಸ್ವಲ್ಪ ಬ್ರಿಲಿಯಂಟಾಗಿ ಯೋಚನೆ ಮಾಡಿಕೊಂಡು ಆದಷ್ಟು ಅಕಸ್ಮಾತ್ ಏನಾರು ಸೈಟ್ ಇದ್ದಿದ್ರೆ ಒಂದು ಮನೆ ಕಟ್ಕೊಳ್ಳೋದಾದರೂ ಆಗಿರ್ಬೋದು, ಇಲ್ಲ ಆದಷ್ಟು ನಮಗೆ ಬರುವಂತಹ ಸ್ಯಾಲ್ರಿನ ನಾವು ಲಿಮಿಟಲ್ಲಿ ಖರ್ಚು ಮಾಡಿಕೊಂಡು ಅಲ್ಲಿ ಬಾಕಿದು ಅಮೌಂಟ್ನೆಲ್ಲ ಉಳಿಸ್ಕೊಂಡು ನಾವು ಒಂದು ಸೈಟ್ ಮೇಲೆ ಹಾಕೋದ್ರಾಗ ಆಗಿರ್ಬೋದು. ಈ ರೀತಿ ನಾವು ತಲೆ ಉಪಯೋಗಿಸಿ ಮಾಡ್ಕೊಂಡು ಹೋಗೋದ್ರಿಂದನೂ ನಾವು ಆದಷ್ಟು ಒಂದು ಮನಿ ಸೇವಿಂಗ್ ಮಾಡಿಕೊಂಡು ಒಂದು ಲೈಫಲ್ಲಿ ಚೆನ್ನಾಗಿರ್ಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾರೋ ಮಾಡ್ತಾರೆ ಅಂತ ಯಾರೋ ಮಾಡ್ತಾರೆ ಅಂತ ನಾವು ಮಾಡೋಕ್ಕೆ ಹೋದರೆ ಸುಮ್ಮನೆ ಪ್ರಾಬ್ಲಮ್ಗೆಲ್ಲ ಸಿಗಾಕೊಳ್ಳೋದು ನಾವೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಇದು ಒಂದು ಮನೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮೂರನೇದಾಗಿ ಹಾಂ ಫ್ರೆಂಡ್ಸ್ ಮೂರನೇದಾಗಿ ಫ್ರೆಂಡ್ಸ್ ಈಗ ಸ್ಕೂಲು ಸ್ಕೂಲ್ ಅಂತಂದರೆ ಈಗ ಎಲ್ಲ ಕಡೆಯೂ ಸ್ಕೂಲ್ಗಳಾಗೋಗಿದೆ, ಎಲ್ಲ ಕಡೆಯೂ ಒಳ್ಳೊಳ್ಳೆ ಎಜುಕೇಷನ್ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ನಮ್ಮ ಮಕ್ಕಳು ಅಂದರೆ ನಮ್ಮ ಮನೇಲಿ ಇಬ್ಬರು ಮಕ್ಕಳಿದ್ದಾರೆ ಅಂತ ಹೇಳಿದರೆ, ಈಗ ಒಬ್ಬರನ್ನ ಒಂದು ಕಡಿಮೆ ಬಜೆಟ್ ಇರುವಂತಹ ಸ್ಕೂಲಿಗೆ ಸೇರಿಸಿ ಇನ್ನೊಬ್ಬರನ್ನ ಒಳ್ಳೆ ಬಜೆಟ್ ಇರುವಂಥ ಸ್ಕೂಲ್ಗೆ ಸೇರ್ಸೋಕ್ಕೂ ಆಗಲ್ಲ. ಯಾಕೆ ಅಂತಂದರೆ ಇಬ್ಬರು ಮಕ್ಕಳು ನಮ್ಮವರೇ ಆದ್ದರಿಂದ ನಾವು ಇಬ್ಬರಿಗೂ ಒಂದು ಒಳ್ಳೆ ಎಜುಕೇಷನ್ನ ಕೊಡಿಸ್ಬೇಕಾಗುತ್ತಲ್ವ. ಆದರೆ ಇಬ್ರಿಗೂ ಒಳ್ಳೆ ಎಜುಕೇಷನೇ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಎರಡು ಲಕ್ಷ ಮೂರು ಲಕ್ಷ ಡೊನೇಷನ್ ಕೇಳುವಂತಹ ಒಳ್ಳೊಳ್ಳೆ ಸ್ಕೂಲ್ಗೆ ಅವ್ರು ಯಾರೋ ನನ್ನ ಫ್ರೆಂಡ್ ಮಕ್ಕಳನ್ನ ಅವ್ರು ಒಳ್ಳೆ ಸ್ಕೂಲ್ಗೆ ಸೇರಿಸಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಅಂದರೆ ದು ಕೈಯಲ್ಲಿ ದುಡ್ಡಿಲ್ಲ ಅಂತಂದ್ರೂ ಸಾಲ ಮಾಡಿ ನಮ್ಮ ಮಕ್ಕಳನ್ನ ಒಳ್ಳೊಳ್ಳೆ ಸ್ಕೂಲ್ಗಳಲ್ಲಿ ಓದ್ಸೋದ್ರ ಬದಲು ಅದೇ ಒಂದು ಈಗ ಒಂದು ಲಕ್ಷ ಎಕ್ಸಾಂಪಲಿಗೆ ಒಂದು ಲಕ್ಷ ಅಂತಲೇ ಅಂದ್ಕೊಳ್ಳಿ, ಒಂದು ಲಕ್ಷನೇ ಇರುವಂತಹ ಒಂದು ಲಕ್ಷನೇ ಅಮೌಂಟ್ನ ಕೈಯಲ್ಲಿ ಇಟ್ಕೊಂಡು ನಾವು ಅದೇ ಎಜುಕೇಷನ್ ಇನ್ನೊಂದು ಸ್ಕೂಲಲ್ಲೂ ಅದೇ ಎಜುಕೇಷನೇ ಕೊಡೋದಲ್ವ. ಹಾಗಾಗಿ ಅಷ್ಟೊಂದು ದೊಡ್ಡ ಸ್ಕೂಲ್ಗೆ ಸೇರಿಸಿ ನಾವು ಸುಮ್ಮನೆ ಸಾಲ ಮಾಡಿಕೊಂಡು ಸುಮ್ಮನೆ ನಾಳೆ ದಿನ ಪ್ರಾಬ್ಲಮ್ಗೆ ಸಿಗಾಕೊಳ್ಳೋದ್ರ ಬದಲು ಕಡಿಮೆ ಬಜೆಟಲ್ಲೇ ಅಂದರೆ ಒಂದು ಲಕ್ಷದಲ್ಲೇ ಇಬ್ರಿಗೂ ಇಬ್ಬರನ್ನೂ ಸೇರಿಸುವಂತಹ ಸ್ಕೂಲ್ಗೆ ನಾವು ಆದಷ್ಟು ನೋಡಿ ಆ ಸ್ಕೂಲ್ಗೆ ನಾವು ಸೇರಿಸಿ ಅವ್ರಿಗೆ ಒಂದು ಒಳ್ಳೆಯ ಎಜುಕೇಷನ್ ಕೊಡೋದ್ರಿಂದಲೂ ನಾವು ಹಣನ ಉಳಿತಾಯ ಮಾಡ್ಬೋದು ಅಂತಲೇ ಹೇಳ್ಬೋದು. ಈಗೇನು ಫ್ರೆಂಡ್ಸ್ ಅಂದರೆ ಈಗೇನು ಎಲ್ಲೆಲ್ಲಿ ನೋಡಿದ್ರೂ ಸ್ಕೂಲ್ಗಳೇ ಇದೆ, ಎಲ್ಲಿ ನೋಡಿದ್ರೂ ಒಳ್ಳೊಳ್ಳೆ ಎಜುಕೇಷನ್ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಮ್ಮ ಬಜೆಟ್ನ ನಾವು ಫಸ್ಟು ತಿಳ್ಕೊಬೇಕು. ಬಜೆಟ್ನ ತಿಳ್ಕೊಂಡು ನಮ್ಮ ಕೈಲಿ ಆಗುತ್ತಾ, ನಮ್ಮ ಕೈಲಿ ಆಗಲ್ವಾ, ಆಗುತ್ತೆ ಅಂತ ಮಾಡೋಣ, ಆಗುತ್ತೆ ಅಂತ ಹೇಳಿದ್ರೆ ಮಾಡೋಣ, ಆಗಲ್ಲ ಅಂತ ಅಂದಮೇಲೆ ಮಾಡಿಬಿಟ್ಟು ಸುಮ್ಮನೆ ಏನಕ್ಕೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೋಬೇಕಲ್ವ? ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಈಗ ಯಾರೋ ಒಬ್ಬರು ಮಾಡ್ತಾರೆ ಅಂತ ನಾವು ಮಾಡೋಕ್ಕೆ ಹೋಗ್ಬಾರ್ದು. ನಮಗೆ ಸರಿ ಅನ್ಸೋದನ್ನ ನಾವು ಮಾಡಬೇಕು, ತಪ್ಪು ಅಂತ ಅನ್ಸಿದ್ರೆ ನಾವು ಮಾಡೋಕ್ಕೆ ಹೋಗ್ಬಾರ್ದಲ್ವ. ಹಾಗಾಗಿ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಮುನ್ ಈಗ ಮುಂದೆ ಏನು ಪ್ರಾಬ್ಲಮ್ ಬರುತ್ತೋ ಯಾರಿಗೆ ಗೊತ್ತು ಹೇಳಿ. ಆದರೆ ನಮ್ಮ ನಾವು ಸ್ವಲ್ಪ ತಲೆ ಉಪಯೋಗಿಸಿ ಆದಷ್ಟು ನಾವು ಎಲ್ಲದರಲ್ಲೂ ಸಹ ಇದರಲ್ಲೇ ಅದರಲ್ಲೇ ಅಂತ ಏನಲ್ಲ, ಪ್ರತಿಯೊಂದರಲ್ಲೂ ಸಹ ನಾವು ತಲೆ ಉಪಯೋಗಿಸಿ ಸ್ವಲ್ಪ ಅಮೌಂಟ್ನ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಅದು ನಾಳೆ ನಾಳೆ ದಿನ ನಮ್ಮ ಫ್ಯೂಚರ್ಗೆ ಅದು ತುಂಬಾ ನಮಗೆ ಹೆಲ್ಪ್ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಕ್ಕಳ ಎಜುಕೇಷನ್ ಏನಪ್ಪ ಮಕ್ಕಳ ಎಜುಕೇಷನಲ್ಲೂ ನಾವು ಉಳಿಸ್ಬೇಕಾ, ಅವ್ರಿಗೆ ನಾವು ಇವತ್ತು ಒಳ್ಳೆ ಎಜುಕೇಷನ್ ಕೊಟ್ಟರೆ ನಾಳೆ ದಿನ ಅವ್ರು ನಮ್ಮನ್ನು ಸಾಕ್ತಾರೆ, ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ ಅಂತ ನೀವು ಕೇಳ್ಬೋದು. ಆದರೆ ಚೆನ್ನಾಗಿ ನೋಡ್ಕೋತಾರೆ ಫ್ರೆಂಡ್ಸ್. ಹಂಗಂತೇಳಿ ನಿಮ್ಮ ನೀವು ಮಕ್ಕಳನ್ನ ತುಂಬ ಇದಾಗಿರುವಂತಹ ಲೋ ಕ್ಲಾಸ್ ಇರುವಂತಹ ಸ್ಕೂಲ್ಗಳಿಗೆ ಸೇರಿಸಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಒಳ್ಳೆ ಎಜುಕೇಷನ್ನೇ ಕೊಡಿಸಿ, ಒಳ್ಳೆ ಸ್ಕೂಲ್ಗೆ ಸೇರಿಸಿ. ಆದರೆ ನಿಮ್ಮ ಬಜೆಟ್ ನೋಡಿಕೊಂಡು ನಿಮ್ಮ ಕೈಲಿ ಆಗುತ್ತಾ ಅಂತ ನೋಡಿಕೊಂಡು ನೀವು ಸೇರಿಸೋದ್ರಿಂದ, ನೀವು ಸಾಲ ಮಾಡಿ ಈಗ ನೀವು ಏನೋ ಸಾಲ ಮಾಡಿ ಈಗ ನೀವೇನೋ ಸೇರಿಸ್ಬಿಡ್ತೀರ, ಆ ಸಾಲ ಮುಗಿಯೋದು ಈಗೇನೋ ಕಣ್ಮುಚ್ಚಿ ಕಣ್ಣು ಬಿಡೋದ್ರಲ್ಲೇ ಒಂದು ವರ್ಷ ಬಂದೇ ಬಿಡುತ್ತೆ. ನೀವು ಆ ಸಾಲನ ತೀ ಅವ್ರಿಗೆ ಮಕ್ಳಿಗೋಸ್ಕರ ನೀವು ಸಾಲ ಮಾಡಿ ಸ್ಕೂಲ್ಗೆ ಸೇರಿಸಿರ್ತೀರ, ಆದರೆ ಆ ಸಾಲ ತೀರೋದ್ರ ಒಳಗೆ ಆ ಆ ವರ್ಷ ಬಂದೇ ಬಿಟ್ಟಿರುತ್ತೆ. ಅದೇ ಸಾಲನೇ ಇನ್ನೂ ಅಂದರೆ ತೀರಿರಲ್ಲ ಅಲ್ವಾ? ಹಾಗಾಗಿ ಆದಷ್ಟು ನಿಮ್ಮ ಬಜೆಟ್ನ ನೋಡಿಕೊಂಡು ಕಡಿಮೆ ಇರುವಂತಹ ಒಂದು ಒಳ್ಳೆ ಎಜುಕೇಷನ್ ಕೊಡುವಂತಹ ಕಡಿಮೆ ಇರುವಂತಹ ಒಂದು ಸ್ಕೂಲ್ಗೆ ಸೇರಿಸಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ನಾಲ್ಕನೇ ಸ್ಟೆಪ್ಪಲ್ಲಿ ಫ್ರೆಂಡ್ಸ್, ಈಗ ನಾಲ್ಕನೇ ಸ್ಟೆಪ್ಪಲ್ಲಿ ನಾನು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ನಾಲ್ಕನೇ ಸ್ಟೆಪ್ಪಿಂದ ನಾವು ಯಾವ ರೀತಿ ಅಮೌಂಟ್ನ ಸೇವ್ ಮಾಡ್ಬೋದು, ಅಮೌಂಟ್ನ ಉಳಿಸ್ಬೋದು ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಈಗ ಕೆಲವೊಬ್ಬರು ಅಂದರೆ ಕೆಲವೊಂದು ಮನೆಗಳಲ್ಲಿ ವರ್ಷಕ್ಕೊಂದ್ಸಲ ಆಗಿರ್ಬೋದು, ಇಲ್ಲ ಆರು ತಿಂಗ್ಳಿಗೆ ಒಂದ್ಸಲ ಆಗಿರ್ಬೋದು ಟು ಟೂರ್ ಟೂರ್ಗಳಿಗೆ ಅಂತ ಹೋಗ್ತಾರೆ, ಅಂದರೆ ಪಿಕ್ನಿಕ್ಗಳಿಗೆ ಅಂತ ಹೋಗ್ತಾರೆ, ಮತ್ತು ಪ್ರವಾಸಿ ತಾಣಗಳಿಗೆ ಅಂತ ಹೋಗ್ತಾ ಇರ್ತಾರೆ. ಅಲ್ಲಿಗೆ ಹೋದರೆ ಒಂದಿನ ಎರಡು ದಿನ ಅಂದರೆ ಮೂರು ದಿನ ನಾಲ್ಕು ದಿನನಾದರೂ ಅಲ್ಲಿ ಅವರು ಸ್ಟೇ ಮಾಡಬೇಕಾಗುತ್ತೆ. ಸ್ಟೇ ಮಾಡಿ ಅಲ್ಲಿ ಈಗ ಒಂದಿನ ಎರಡು ದಿನ ಆದರೆ ಓಕೆ, ಮೂರು ದಿನ ನಾಲ್ಕು ದಿನ ಅಲ್ಲಿ ನೀವು ಸ್ಟೇ ಮಾಡೋದ್ರಿಂದ ಅಲ್ಲಿ ಉಳ್ಕೊಂಡಂಥ ಹೋಟೆಲ್ಗಳಾಗಿರ್ಬೋದು, ಇಲ್ಲ ನಿಮ್ಮ ಫುಡ್ಗಳಿಗಾಗಿರ್ಬೋದು, ಇಲ್ಲ ಹೊರಗಡೆ ಹೋದ ಮೇಲೆ ಅಮೌಂಟ್ ಎಷ್ಟು ಖರ್ಚಾಗುತ್ತೆ ಅಂತ ಲೆಕ್ಕನೇ ಇರಲ್ಲ. ನೋಡಿದೆಲ್ಲ ನಮಗೆ ಬೇಕಾಗುತ್ತೆ, ನೋಡಿ ಏನು ನೋಡಿದ್ರು ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಅನಿಸೇ ಅನಿಸುತ್ತೆ ಅಲ್ವಾ? ಈ ರೀತಿ ಎಲ್ಲ ನೀವು ಹೋಗಿ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡಿ, ಅಂದರೆ ನಿಮ್ಗೆ ಎಂಜಾಯ್ ಏನೋ ಸಿಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ, ನಿಮ್ಗೆ ಎಂಜಾಯ್ ಸಿಗುತ್ತೆ, ನೀವು ಹ್ಯಾಪಿಯಾಗಿರ್ತೀರ. ಆದರೆ ಆದಷ್ಟು ಇದೆಲ್ಲವನ್ನು ಲಿಮಿಟಲ್ಲೇ ನಾವು ಮಾಡ್ಕೊಂಡು ಬರೋದ್ರಿಂದನೂ ಸಹ ನಾವು ಒಂದು ಲಿಮಿಟಲ್ಲಿ ನೀವು ಇದನ್ನೆಲ್ಲ ಮಾಡಿಕೊಂಡು ಬರೋದ್ರಿಂದ ಆದಷ್ಟು ನಿಮ್ಮ ಕೈಲಿ ನೀವು ಒಂದು ಒಳ್ಳೆಯ ಅಮೌಂಟ್ನೇ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫಸ್ಟು ನಾನು ನಾವು ನಾವು ಹೀಗೆ ಇದ್ವಿ, ಆದರೆ ಈ ರೀತಿ ಮಾಡಿ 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 ನಾವು ತುಂಬ ದುಡ್ಡನ್ನ ಕಳ್ಕೊಂಡಿದ್ದೀವಿ. ಕಳ್ಕೊಂಡು ಈಗ ಮಗಳು ಸ್ವಲ್ಪ ದೊಡ್ಡವಳಾಗ್ತಾ ಬರ್ತಾ ಇರೋದ್ರಿಂದ ಈಗ ನಮಗೂ ಸ್ವಲ್ಪ ಜವಾಬ್ದಾರಿ ಬಂದಿದೆ. ಜವಾಬ್ದಾರಿ ಬಂದಿದೆ ಅಂತಂದರೆ ಫಸ್ಟು ಈಗ ನಮ್ಮದೇನೋ ಮುಗ್ದೋಯ್ತು, ಈಗ ನಮ್ಮ ಮಕ್ಕಳು ಜೀವನ ನೋಡಬೇಕು, ಮುಂದೆ ಅವ್ರ ಫ್ಯೂಚರ್ ನೋಡಬೇಕು, ಅವ್ರು ಚೆನ್ನಾಗಿರ್ಬೇಕು ಅಂತ ಹೇಳಿ ನಾನು ನಾನು ಆದಷ್ಟು ಎಲ್ಲದರಲ್ಲೂ ಕಡಿಮೆ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ತುಂಬ ಖರ್ಚು ಮಾಡ್ತಾಯಿದ್ದೆ, ನೋಡಿ ನೋಡಿದ್ನೆಲ್ಲ ತೆಗೆದುಕೊಳ್ತಾ ಇದ್ದೆ. ಮತ್ತು ನಾವು ಚ ಅಂದರೆ ಅಂದರೆ ಕಾಮನಾಗಿ ಎಲ್ಲ ಹೇಗೆ ಸುತ್ತಾಡ್ತಾರೆ, ಹೇಗೆ ಓಡಾಡ್ತಾರೆ, ಹೇಗೆ ಖರ್ಚು ಮಾಡ್ತಾರೆ, ಅದಕ್ಕಿಂತ ಹೆಚ್ಚಾಗಿಯೇ ನಾನು ಖರ್ಚು ಮಾಡ್ತಾಯಿದ್ದೆ. ಆದರೆ ಈಗ ನನ್ನ ಈಗ ನನ್ನ ಲೈಫಲ್ಲಿ ನನ್ನ ಮಗಳು ಸ್ವಲ್ಪ ಬೆಳೀತಾ ಬೆಳೀತಾ ನಾವು ಸ್ವಲ್ಪ ತಿಳ್ಕೊಂಡು ಆದಷ್ಟು ಹಣನ ಸೇವ್ ಮಾಡೋಣ, ಸುಮ್ಮನೆ ಅಲ್ಲಿ ಇಲ್ಲಿ ವೇಸ್ಟಾಗಿ ಖರ್ಚು ಮಾಡೋದು ಬೇಡ. ಪ್ರತಿಯೊಂದು ಹಣನ ಪ್ರತಿಯೊಂದರಲ್ಲೂ ಅಂದರೆ ಇದರಲ್ಲೇ ಅದರಲ್ಲೇ ಅಂತ ಏನಲ್ಲ, ಪ್ರತಿಯೊಂದರಲ್ಲೂ ನಮ್ಮ ಗೃಹಿಣಿಯರು ಆದಷ್ಟು ಹಣನ ಸೇವ್ ಮಾಡಿಕೊಂಡು ಆ ಹಣನ ನೀವು ಒಂದು ಒಳ್ಳೆ ಬ ಒಂದು ಒಳ್ಳೆ ಬಜೆಟ್ನ ನೀವು ಇಟ್ಕೊಳ್ಳಿ. ಇಟ್ಕೊಂಡು ಆ ಹಣನ ನೀವು ಆದಷ್ಟು ಚಿನ್ನದ ಮೇಲೇ ಹಾಕಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಎಷ್ಟೇ ಅಮೌಂಟ್ನ ಸೇವ್ ಮಾಡಿಕೊಂಡ್ರು ನೀವು ಚಿನ್ನದ ಮೇಲೆ ಹಾಕೋದ್ರಿಂದ ನಿಮ್ಮ ಹತ್ರ ಚಿನ್ನ ಇದ್ದಂಗೂ ಆಗುತ್ತೆ, ಮತ್ತು ಹಣ ಇದ್ದಂಗೂ ಆಗುತ್ತೆ. ನಾಳೆ ದಿನ ಪ್ರಾಬ್ಲಮ್ ಬಂತು ಅಂತಂದರೆ ನೀವು ಈಗ ನೀವೇ ಯೋಚನೆ ಮಾಡಿ, ನಾಳೆ ದಿನ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ ಯಾರು ನಿಮಗೆ ಹೆಲ್ಪ್ ಮಾಡೋಕೆ ಬರ್ತಾರಾ? ಯಾರೂ ಬರಲ್ಲ ಫ್ರೆಂಡ್ಸ್. ಆದರೆ ತುಂಬ ಆತ್ಮೀಯರಾದರೆ ಬರ್ತಾರೆ. ಆದರೆ ಅದು ಈಗಿನ ಕಾಲದಲ್ಲಿ ಅಯ್ಯೋ ಅವ್ರ ಪ್ರಾಬ್ಲಮ್ ಅವ್ರು ನೋಡ್ಕೋತಾರೆ, ನಮಗೆ ಆಗಬೇಕು ಅನ್ನೋರೇ ಜಾಸ್ತಿ ಇದ್ದಾರೆ. ಈಗ ಒಳ್ಳೆಯವ್ರಿಗಿಂತ ಕೆಟ್ಟವರೇ ಜಾಸ್ತಿ ಇರೋದು. ಹಂಗಂತ ಹೇಳಿ ನನ್ನ ಬೈಕೊಳಕ್ಕೆ ಹೋಗಬೇಡಿ.
ಹಾಗಾಗಿ ನೀವು ಎಷ್ಟೇ ಸೇವ್ ಮಾಡಿ ಅಮೌಂಟನ್ನ ಇಟ್ಕೊಂಡ್ರು ಅದನ್ನು ನೀವು ನಿಮ್ಮ ಫ್ಯೂಚರ್ಗೋಸ್ಕರ ಯೋಚನೆ ಮಾಡಿ ಒಂದು ಚಿನ್ನದ ಮೇಲೆ ಹಾಕೋದು ಆಗಿರ್ಬೋದು, ಇಲ್ಲ ಒಂದು ಫಂಡ್ಗಳ ಮೇಲೆ ಹಾಕೊಳ್ಳೋದು ಆಗಿರ್ಬೋದು, ಇಲ್ಲ ಒಂದು ಅಮೌಂಟನ್ನ ನಾವು ಸೇವ್ ಮಾಡಿ ಇಟ್ಕೋತೀವಿ ಅಂತೇಳಿ ನೀವು ಬ್ಯಾಂಕಲ್ಲಿ ಅಮೌಂಟ್ಗಳನ್ನ ಇಟ್ಕೊಂಡಿರೋದ್ರಲ್ಲಿ ಆಗಿರ್ಬೋದು. ಈ ರೀತಿ ನೀವು ಮಾಡ್ಕೊಂಡು ಹೋಗೋದ್ರಿಂದನೂ ಸಹ ನೀವು ನಿಮ್ಮ ಫ್ಯೂಚರಲ್ಲಿ ನೀವು ಚೆನ್ನಾಗಿರ್ತೀರ, ಫ್ಯೂಚರಲ್ಲಿ ಚೆನ್ನಾಗಿರ್ತೀರ. ಮತ್ತು ನಿಮಗೆ ಏನೇ ಪ್ರಾಬ್ಲಮ್ ಬಂದರೂ ನೀವು ಬೇರೆಯವ್ರ ಹತ್ರ ಕೈ ಚಾಚದೇ ಸಾಲ ಮಾಡೋದು ತಪ್ಪುತ್ತೆ. ಹಾಗಾಗಿ ಈ ಅಮೌಂಟನ್ನ ಈ ರೀತಿ ಸೇವ್ ಮಾಡಿಕೊಂಡು ನಿಮ್ಮ ಹತ್ರ ಇಟ್ಕೊಳ್ಳಿ, ಇಲ್ಲ ಚಿನ್ನದ ಮೇಲೆ ಹಾಕ್ಕೊಂಡು ಚಿನ್ನನೇ ಇಟ್ಕೊಳ್ಳಿ ಅಂತ ಹೇಳ್ತಾ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ನಾಲ್ಕು ಸ್ಟೆಪ್ ಬೈ ಸ್ಟೆಪ್ ಪ್ರಕಾರವಾಗಿ ನಾನು ನಿಮಗೆ ಫುಲ್ಲು ಕ್ಲಿಯರೆನ್ಸ್ ಆಗಿ ಹೇಳ್ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ಈ ನಾಲ್ಕು ಸ್ಟೆಪ್ಪಿಂದನೂ ಸಹ ಉಳಿದಂತಹ ಉಳಿಸಿದಂತಹ ಹಣನ ನೀವೇನು ಮಾಡ್ಬೋದು ಅಂತ ಅದಕ್ಕೂ ಸಹ ಅದಕ್ಕೂ ಅದಕ್ಕೂ ನಾನು ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತೀನಿ ಫ್ರೆಂಡ್ಸ್. ಈಗ ನಾಲ್ಕು ಅಂತ ಅಂದರೆ ಈ ನಾಲ್ಕು ನಾನು ಟಿಪ್ಸ್ಗಳನ್ನ ಹೇಳಿದ್ನಲ್ವ, ಈ ನಾಲ್ಕು ಟಿಪ್ಸ್ಗಳಿಂದ ನೀವು ಉಳಿದಂಥ ಹಣನ ಜೊತೆಗೆ ನೀವು ಸಣ್ಣ ಪುಟ್ಟ ಈಗ ಮನೆ ಮೇಂಟೆನ್ಸ್ಗಳಾಗಿರ್ಬೋದು, ಇದರಲ್ಲೆಲ್ಲ ಉಳಿಸಿದಂತಹ ಒಂದು ಅಮೌಂಟನ್ನ ನೀವು ಬ್ಯಾಂಕಿಗೆ ತಗೊಂಡೋಗಿ ಹಾಕೊಳ್ಳೋದ್ರಿಂದ ಆಗಿರ್ಬೋದು, ನೀವು ಬ್ಯಾಂಕ್ ತಗೊಂಡೋಗಿ ಹಾಕೋದ್ರಿಂದ ಆಗಿರ್ ಹಾಕೋದ್ರಿಂದನೂ ಸಹ ಅಲ್ಲಿ ನಿಮಗೆ ಇಷ್ಟು ಪರ್ಸೆಂಟ್ ಅಂತ ಬಡ್ಡಿನೂ ಸಹ ಸಿಗುತ್ತೆ. ನೀವು ಹಾಗಾದರೂ ಮಾಡಿ ಹಾಕೋಬೋದು. ಇಲ್ಲ ನಿಮ್ಮ ಮಕ್ಕಳ ಮಕ್ಕಳ ಹೆಸರಲ್ಲಿ ಒಂದು ಒಂದು ಲ ಇಷ್ಟು ವರ್ಷಕ್ಕೆ ಒಂದು ಲಕ್ಷ ಎರಡು ಲಕ್ಷ ಅಂತ ಜೆಪ್ ಡೆಪಾಸಿಟ್ ಮಾಡೋದ್ರಿಂದನೂ ಸಹ ನೀವು ಹಣನ ಸೇವ್ ಮಾಡ್ಕೋಬೋದು. ಮತ್ತು ಇಲ್ಲ ಅಂತ ಹೇಳಿದ್ರೆ ಗೋ ಅಂದರೆ ಈಗ ಕೆಲವೊಂದು ಜ್ಯುವೆಲರಿ ಶಾಪ್ಗಳಲ್ಲೆಲ್ಲ, ಅಂದರೆ ಸಾಮಾನ್ಯವಾಗಿ ಎಲ್ಲ ಜ್ಯುವೆಲರಿ ಶಾಪ್ಗಳಲ್ಲಿ ಏನಿರಲ್ಲ, ಈಗ ಕೆಲವೊಂದು ಜ್ಯುವೆಲರಿ ಶಾಪ್ಗಳಲ್ಲಿ ಸ್ಕೀಮ್ ಅಂತ ಇರುತ್ತೆ. ಮಂತ್ ಮಂತ್ಲಿ ಇಷ್ಟಿಷ್ಟು ಕಟ್ಟೋದು. ಅಂದರೆ ಈಗ ನಮ್ಮ ಕೈಲಿ ಮಂತ್ಲಿ ಈಗ ಮಂತ್ಲಿ ಸ್ಯಾಲ್ರಿ ತೊಗೋತಾ ಇರ್ತೀವಿ, ಇಲ್ಲ ಮನೇಲಿ ಹೌಸ್ ವೈಫ್ ಆಗಿರ್ತೀವಿ. ಈಗ ನಮ್ಮ ಹಸ್ಬೆಂಡು ಇಷ್ಟು ಅಮೌಂಟು ಮನೆ ಖರ್ಚಿಗೆ ಅಂತ ಕೊಡ್ತಾರೆ, ಅದರಲ್ಲಿ ನಾವು ಉಳಿಸಿ ಉಳಿಸಿ ಒಂದು ಐನೂರು ಆಗಿರ್ಬೋದು, ಸಾವಿರ ಆಗಿರ್ಬೋದು, ಇಲ್ಲ ಒಂದೂವರೆ ಆಗಿರ್ಬೋದು, ಇಲ್ಲ ಎರಡು ಸಾವಿರ ಆಗಿರ್ಬೋದು, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಷ್ಟನ್ನು ತಗೊಂಡೋಗಿ ನಾವು ಮಂತ್ ಮಂತ್ಲಿ ಈ ರೀತಿ ನಾವು ಒಂದು ಜ್ಯುವೆಲರಿ ಶಾಪಲ್ಲಿ ಒಂದು ಅಂದರೆ ಜ್ಯುವೆಲರಿ ಶಾಪಲ್ಲಿ ನಾವು ಜ್ಯುವೆಲರಿಗೆ ಅಂತ ಹೇಳಿ ಸ್ಕೀಮ್ ಇರುತ್ತಲ್ವ, ಆ ಸ್ಕೀಮ್ ಮಾಡಿಸ್ಕೊಂಡು ನಾವು ಮಂತ್ ಮಂತ್ಲಿ ತಗೊಂಡೋಗಿ ಅಮೌಂಟ್ನ ನಾವು ಅಲ್ಲಿ ಕಟ್ಟೋದ್ರಿಂದನೂ ಏನು ಹದಿನೈದು ತಿಂಗಳು ಏನೋ ಕಟ್ಸ್ಕೊತಾರೆ, ಕಟ್ಸ್ಕೊಂಡು ನಮ್ಮ ಹಣದ ಮೇಲೆ ಇನ್ನೊಂದು ಸ್ವಲ್ಪ ಅವರು ಇಂಟ್ರೆಸ್ಟ್ನ ಸೇರಿಸಿ ನಮಗೆ ಒಂದು ಒಡವೆನೇ ಕೊಡ್ತಾರೆ. ಹೀಗಾಗಿ ಈ ರೀತಿ ಮಾಡೋದ್ರಿಂದನೂ ಸಹ ನೀವು ಆದಷ್ಟು ಖರ್ಚನ್ನ ಕಡಿಮೆ ಮಾಡಿ ಸೇವ್ ಮಾಡ್ಕೊಂಡಂಥ ಹಣನ ನೀವು ಈ ರೀತಿಯಲ್ಲಿ ಈ ಮೆಥಡ್ಗಳಿಗೆ ಅಂದರೆ ಈ ಒಂದು ಇದಕ್ಕೆ ನೀವು ಹಾಕೋದ್ರಿಂದನೂ ಸಹ ನೀವು ಒಂದು ಒಳ್ಳೆ ರೀತಿಯಲ್ಲಿ ಹಣ ಸೇವನ್ನ ಮಾಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯೆಲ್ಲ ನಾವು ಅಂದರೆ ನಮ್ಮ ಲೇಡೀಸು ಅಂದರೆ ನಮ್ಮ ಹೆಣ್ಮಕ್ಳು ತಲೆ ಉಪಯೋಗಿಸ್ಕೊಂಡು ನಾವು ಈ ರೀತಿಯೆಲ್ಲ ಮಾಡಿ ನಾವು ಹಣನ ಸೇವ್ ಮಾಡ್ಕೊಳ್ಳೋದ್ರಿಂದ, ಈಗ ನೀವು ಹೇಳ್ಬೋದು ಏನಪ್ಪ ಇವರು ಯಾವಾಗ ನೋಡು ಹಣ ಸೇವಿಂಗ್ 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 ಅಂತ ಹೇಳ್ತಾ ಇರ್ತಾರೆ, ಏನು ಇವತ್ತಿರ್ತೀವಿ ನಾಳೆ ಹೋಗ್ತೀವಿ, ಅಂತ ಅಂಥದಕ್ಕೆ ಏನಕ್ಕೆ ಉಳಿಸ್ಬೇಕು, ಏನಕ್ಕೆ ಇದು ಮಾಡಬೇಕು, ಬಂದಂಥ ಹಣನ ಆರಾ ಹಾಂ ಕಷ್ಟಪಟ್ಟು ದುಡಿತೀವಿ, ಬಂದಂಥ ತಿಂಗಳಾದ ತಕ್ಷಣ ಬರುತ್ತಲ್ಲ ಸ್ಯಾಲ್ರಿ, ಆ ಸ್ಯಾಲ್ರಿಲಿ ಮನೆಗೆ ಎಷ್ಟು ಕೊಡಬೇಕು ಅಷ್ಟು ಕೊಟ್ಬಿಟ್ಟು ಆರಾಮಾಗಿ ಎಂಜಾಯ್ ಮಾಡೋಣ, ಚೆನ್ನಾಗಿರೋಣ ಅಂತ ನೀವು ಅನ್ಕೋಬೋದು. ಆದರೆ ನೀವು ಮಾಡೋದು ತಪ್ಪು ಅಂತ ಸ್ವಲ್ಪ ನೀವೇ ಯೋಚನೆ ಮಾಡಿ ನೋಡಿ. ಹೌದು ಫ್ರೆಂಡ್ಸ್, ಆ ಥರ ಮಾಡೋದು ನಿಜವಾಗ್ಲೂ ತಪ್ಪು ಅಂತಲೇ ಹೇಳ್ತೀವಿ. ನಾವು ಎಷ್ಟು ದಿನ ಇರ್ತೀವಿ ಅಂತ ನಮಗೆ ಗೊತ್ತಿಲ್ಲ, ಇವತ್ತಿರೋರೇ ನಾಳೆ ಇರಲ್ಲ ಫ್ರೆಂಡ್ಸ್. ಹಾಗಾಗಿ ಆದಷ್ಟು ನಾವು ಖರ್ಚನ್ನ ಕಡಿಮೆ ಮಾಡಿಕೊಂಡು, ಆದಷ್ಟು ಖರ್ಚನ್ನ ಕಡಿಮೆ ಮಾಡಿಕೊಂಡು ಆ ಅಮೌಂಟ್ಗಳನ್ನ ನಾವು ಈ ರೀತಿಯೆಲ್ಲ ಸೇವ್ ಮಾಡ್ಕೊಂಡು ಬರೋದ್ರಿಂದ ಅದು ನಮಗಾಗದೆ ಅವರು ನಾಳೆ ದಿನ ನಮ್ಮ ಮಕ್ಕಳು ಫ್ಯೂಚರ್ಗಾದರೂ ಆಗಲ್ವಾ? ಫಸ್ಟು ಅದನ್ನು ಥಿಂಕ್ ಮಾಡಿ ಫ್ರೆಂಡ್ಸ್. ಈಗೇನೋ ನಮ್ಮ ಲೈಫ್ ಮುಗೀತು, ಆದರೆ ನಾಳೆ ದಿನ ನಮ್ಮ ಮಕ್ಳುಗಳು ಚೆನ್ನಾಗಿರಬೇಕು, ಅವ್ರ ಲೈಫ್ ಚೆನ್ನಾಗಿರಬೇಕು ಅಂತ ಅಂದರೆ ನಾವು ಇವತ್ತಿನ ದಿನ ಕಷ್ಟಪಟ್ಟರೆ ಅವರು ನಾಳೆ ದಿನ ಚೆನ್ನಾಗಿರೋಕ್ಕಾಗೋದಲ್ವ? ಹಾಗಾಗಿ ಈ ರೀತಿ ನಾವು ಅಮೌಂಟ್ನ ಸೇವ್ ಮಾಡೋದ್ರಿಂದ ಅಂದರೆ ಫ್ರೆಂಡ್ಸ್, ಅದೇನೋ ನಮ್ಮ ದುಡ್ಡನ್ನ ಬೇರೆ ಯಾರೂ ತಿನ್ನಲ್ಲ, ನಮ್ಮ ದುಡ್ಡನ್ನು ನಮ್ಮ ಮಕ್ಕಳಿಗೋಸ್ಕರ ಅಂತ ನಾವು ಮಾಡೋದು. ಈಗ ನಾವು ದುಡಿತಾ ಇರೋದು, ನಾವು ಜೀವನ ಮಾಡ್ತಾ ಇರೋದು ಪ್ರತಿಯೊಂದು ನಮ್ಮ ಮಕ್ಳಿಗೋಸ್ಕರನೇ ಅಲ್ವಾ? ಹಾಗಾಗಿ ನಾವು ಆದಷ್ಟು ಸೇವ್ ಮಾಡಿಕೊಂಡು ಈ ರೀತಿ ಈ ರೀತಿಯಲ್ಲಿ ಅಮೌಂಟ್ನ ಸೇವ್ ಮಾಡ್ಕೊಳ್ಳೋದ್ರಿಂದ ನಾವು ಮುಂದೆ ನಮ್ಮ ಅಂದರೆ ನಮ್ಮ ಫ್ಯೂಚರ್ನಲ್ಲಿ ನಾವು ಒಂದು ಸುಂದರವಾದ ಒಂದು ತುಂಬ ಚೆನ್ನಾಗಿರುವಂಥ ಜೀವನ ನಡೆಸ್ಬೋದು. ಆ ಒಂದು ಅಂದರೆ ಸೇವ್ ಮಾಡಿದಂಥ ಅಮೌಂಟು ನಾಳೆ ದಿನ ನಮಗೇನೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಎಲ್ಲ ಟೆಕ್ನಿಕಲ್ನ ನಾವು ಯೂಸ್ ಮಾಡಿಕೊಂಡು ಮನೆಯಲ್ಲಿ ಲೇಡೀಸ್ಗಳು ಅಂದರೆ ಹೊರಗಡೆನೇ ಹೋಗಿ ದುಡಿಬೇಕು, ನಾವು ಲೇಡೀಸು ಹೊರಗಡೆ ಹೋಗಿ ದುಡಿಲಿಲ್ಲ ಅಂತಂದರೆ ನಮ್ಗೆ ದುಡ್ಡು ಬರಲ್ಲ ಅಂತ ಅಂದ್ಕೊಳ್ಳೋಕೆ ಮಾತ್ರ ಹೋಗಬೇಡಿ. ಯಾಕೆಂದರೆ ಕೆಲವ್ರಿಗೆ ಹೊರಗಡೆ ಹೋಗಿ ದುಡಿಬೇಕು ಅಂತ ಕೆಲವು ಹೆಣ್ಮಕ್ಳಿಗೆ ಇಷ್ಟ ಇರುತ್ತೆ, ಆದರೆ ಇನ್ನು ಕೆಲವು ಹೆಣ್ಮಕ್ಳಿಗೆ ಇಷ್ಟ ಇರಲ್ಲ. ಅಂದರೆ ಕೆಲವು ಇಷ್ಟ ಇದ್ರೂ ಕೆಲವಂತ ಅವ್ರು ಓದತಕ್ಕಂತೆ ಒಳ್ಳೊಳ್ಳೆ ಜಾಬ್ಗಳು ಸಿಕ್ಕಿರಲ್ಲ, ಇಲ್ಲ ಒಳ್ಳೆ ಜಾಬ್ ಇದ್ರೂ ಸಹ ಅವ್ರ ಕೈಲಿ ಹೋಗೋಕ್ಕೆ ದುಡಿಯೋಕ್ಕೆ ಆಗ್ತಾ ಇರಲ್ಲ. ಅಂದರೆ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಇನ್ನೊಂದೇನೋ ಪ್ರಾಬ್ಲಮ್ ಆಗಿರ್ಬೋದು, ಅದು ಮತ್ತೊಂದು ಪ್ರಾಬ್ಲಮ್ಗಳಾಗಿರ್ಬೋದು. ಹಾಗಾಗಿ ಈಗ ಮನೆಯಲ್ಲೇ ಇರುವಂತಹ ಹೆಣ್ಮಕ್ಳಿಗೆ ಅಂತ ಏನಲ್ಲ, ಅಂದರೆ ಆಲ್ರೆಡಿ ಅಂದರೆ ನಮ್ಮ ಎಲ್ಲ ಲೇಡೀಸ್ಗಳಿಗೂ ನಾನು ಹೇಳೋದು ಇಷ್ಟೇ, ನೀವು ಹೊರಗಡೆ ಹೋಗಿ ದುಡಿಯೋಕ್ಕಾಗಲಿಲ್ಲ ಅಂತಂದ್ರೂ ಮನೇಲಿರುವಂಥ ಹೆಣ್ಮಕ್ಳ ಮನೇಲೇ ಇರ್ತೀವಪ್ಪ ನಾವೆಲ್ಲೂ ಹೋಗಿ ದುಡಿಯಲ್ಲ ಅಂತಂದ್ರೂ ನಿಮ್ಮ ಹಸ್ಬೆಂಡ್ ತಂದುಕೊಡುವಂತಹ ಅಮೌಂಟಿಂದ ಆದಷ್ಟು ಖರ್ಚನ್ನ ಕಡಿಮೆ ಮಾಡಿ, ಖರ್ಚನ್ನ ಕಡಿಮೆ ಮಾಡಿಕೊಂಡು ಆ ಹಣನ ಒಂದು ಸೇವ್ ಮಾಡಿಕೊಂಡು ಈ ರೀತಿ ನಾನು ಹೇಳಿದಂತಹ ಇಂಥ ಎಲ್ಲ ಒಂದು ಸ್ಕೀಮ್ಗಳಿಗೂ ಕಟ್ಕೊಂಡು ಕಟ್ಕೊಂಡು ಬರೋದ್ರಿಂದನೂ ನೀವು ಈ ಕಡೆ ಹಣ ಸೇವ್ ಆದಂಗೂ ಆಗುತ್ತೆ, ಈ ಕಡೆ ಒಡವೆಗಳು ಬಂದಂಗೆ ಆಗುತ್ತೆ, ಈ ಕಡೆ ಹಣ ಹಣನೂ ಸಹ ನಿಮ್ಮ ಹತ್ರ ಇದ್ದಂಗೂ ಆಗುತ್ತೆ, ಒಡವೆನೂ ನಿಮ್ಮ ಹತ್ರ ಇದ್ದಂಗೆ ಆಗುತ್ತೆ. ಹಣ ಇದ್ದರೆ ಒಡವೆ, ಒಡವೆ ಇದ್ದರೆ ಹಣ ಅಂತಲೇ ಅನ್ಬೋದು. ಯಾಕೆ ಅಂತಂದರೆ ನಾವೇನೋ ಪ್ರಾಬ್ಲಮ್ ಬಂತು, ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಒಡವೆ ಇದೆಯಲ್ಲ, ಒಡವೆ ತೊಗೊಂಡೋಗಿ ಇಟ್ಕೊಳ್ಳೋ ಇಟ್ಬಿಟ್ಟು ಬಂದರೂ ದುಡ್ಡು ಸಿಗುತ್ತೆ, ಪ್ರಾಬ್ಲಮ್ ಸಾಲ್ವ್ ಆಗುತ್ತಲ್ವ. ಬೇರೆಯವ್ರ ಹತ್ರ ಕೈ ಚಾಚಿ ಬಡ್ಡಿ ಬಡ್ಡಿ ಬೆಳೆಸ್ಕೊಂಡು ಅವ್ರ ಹತ್ರ ಮನೆ ಅವ್ರನ್ನ ಮನೆ ಬಾಗಿಲು ಕರೆಸ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು ಅವ್ರನ್ನ ಕೊಡೋದ್ರ ಬದಲು ಸಾಲ ಮಾಡೋದು ತಪ್ಪುತ್ತೆ, ಬಡ್ಡಿ ಕಟ್ಟೋದು ತಪ್ಪುತ್ತೆ, ನಮ್ಮ ದುಡ್ಡು ನಮಗೆ ಉಳಿಯುತ್ತೆ. ನಮಗೆ ಬೇಕು ಅಂತ ಅಂದಾಗ ನಮ್ಮ ಚಿನ್ನ ನಮಗೆ ಹೆಲ್ಪಿಗೆ ಬರುತ್ತಲ್ವ. ಹಾಗಾಗಿ ಹಣ ಇದ್ರೂ ಒಂದೇ, ಚಿನ್ನ ಇದ್ರೂ ಒಂದೇ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿದ್ರ ಫ್ರೆಂಡ್ಸ್, ಈ ರೀತಿ ಎಲ್ಲ ನಾವು ಹೆಣ್ಮಕ್ಳುಗಳು ತಲೆ ಉಪಯೋಗಿಸ್ಕೊಂಡು ಆದಷ್ಟು ನಾವು ಎಲ್ಲ ಅಮೌಂಟ್ಗಳನ್ನ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಲೈಫಲ್ಲಿ ನಾವು ನಾವು ಚೆನ್ನಾಗಿರ್ಬೋದು, ನಮ್ಮ ಹಸ್ಬೆಂಡು ಚೆನ್ನಾಗಿ. ಆಗ ನಮಗೆ ನಮ್ಮ ಈಗ ನಾವು ಏನೇ ಮಾಡಿದ್ರು ನಮ್ಮ ಹಸ್ಬೆಂಡ್ಗೆ ಗೊತ್ತಿರುತ್ತಲ್ವ, ಅಪ್ಪ ನಾನಂತೂ ಸೇವ್ ಮಾಡೋಕ್ಕಾಗಲ್ಲ, ನನ್ನ ನನ್ನ ಹೆಂಡತಿ ಯಾರು ಸೇವ್ ಮಾಡ್ತಾರೆ, ಅವರಾದರೂ ಸೇವಿಂಗ್ ಮಾಡಿಕೊಂಡು ಇಷ್ಟು ಅಮೌಂಟ್ನ ಸೇವ್ ಮಾಡಿ ಇಟ್ಟಿರ್ತಾರೆ. ಈಗ ನಿಮ್ಮ ಹಸ್ಬೆಂಡ್ಗೆ ಏನಾದ್ರು ಪ್ರಾಬ್ಲಮ್ ಬಂತು ಅಂತಂದರೆ ನೀವು ಸೇವ್ ಮಾಡಿದಂತಹ ಅಮೌಂಟನ್ನ ನೀವು ಅವ್ರಿಗೆ ಕೊಡಿ, ಅವ್ರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ನಾನಂತೂ ಸೇವ್ ಮಾಡಲಿಲ್ಲ, ನನ್ನ ಹೆಂಡತಿ ಯಾರು ಸೇವ್ ಮಾಡಿದಾರಲ್ಲ ಅಂತ ಹೇಳಿ ಅವರು ಖುಷಿಪಟ್ಟು ಆ ಪ್ರಾಬ್ಲಮ್ಮು ಸಾಲ್ವ್ ಹೋಗುತ್ತೆ, ನಿಮ್ಮ ಹಸ್ಬೆಂಡು ಖುಷಿ ಪಡ್ತಾರೆ. ಹಾಗಾಗಿ ಫ್ರೆಂಡ್ಸ್, ಈ ರೀತಿ ನೀವು ತಲೆನ ಉಪಯೋಗಿಸ್ಕೊಂಡು ಆದಷ್ಟು ನೀವು ಖರ್ಚನ್ನ ಕಡಿಮೆ ಮಾಡಿಕೊಂಡು ಹಣನ ಎಲ್ಲ ಕಡೆಯಿಂದನೂ ಉಳಿಸಿ ಸೇವ್ ಮಾಡಿಕೊಂಡು ಅದನ್ನೇ ನೀವು ಒಂದು ಒಳ್ಳೆ ಇದಕ್ಕೆ ಒಂದು ಒಂದು ಒಳ್ಳೆ ಗೋಲ್ಡ್ಗೆ ಹಾಕೋದ್ರಿಂದ ನೀವು ಆದಷ್ಟು ಫ್ಯೂಚರಲ್ಲಿ ಚೆನ್ನಾಗಿರ್ತೀರಾ ಅಂತಲೂ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಅವರು ಸಹ ಎಲ್ಲ ಯೂಸ್ ಮಾಡಿಕೊಂಡು ಅವರು ಲೈಫಲ್ಲಿ ಚೆನ್ನಾಗಿರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಯಾ ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದೊಂದೇ, ನನ್ನ ಎಲ್ಲ ಸಬ್ಸ್ಕ್ರೈಬು ವ್ಯೂವರ್ಸ್ಗಳ ಹತ್ರ ನಾನು ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ನನ್ನ ಒಂದು ವೀಡಿಯೋಸ್ ನಾನು ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ಸೂಪರ್ ಆದಂತಹ ನಿಮ್ಗೆ ಇಷ್ಟವಾಗಿರುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.